gruhalakshmi ಯೋಜನೆಯ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟಲ್ಲಿ ಏನಿದೆ, gruhalakshmi ಹಣ ಖಂಡಿತವಾಗ್ಲೂ ಯಾವತ್ತು ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೇನೆ ನಮಗೆ annabhagya ಯೋಜನೆಯ ಅಡಿಯಲ್ಲಿ ನಮಗೆ ಒಂದು ಕಿಟ್ಟನ್ನು ಕೊಡ್ತೀವಿ ಅಂತ ಅನೌನ್ಸ್ಮೆಂಟನ್ನು ಮಾಡಿದರು, ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು. ಈ ಒಂದು ಇಂದಿರಾ ಕಿಟ್ಟನ್ನು ಯಾವತ್ತು ಕೊಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಬಟ್ ಇದೆಲ್ಲ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಬೇಕು ಅಂತ ಹೇಳಿದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಇದು ಅರ್ಧ ಗಂಟೆ ನೀವು ಫಿಲಮನ್ನೇ ನೋಡಿರ್ತೀರ, ಬಟ್ ಇದು ಬೇಕಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಇರುತ್ತೆ. ಸೊ ದಯವಿಟ್ಟು ಒಂದು 2-3 ನಿಮಿಷದ ವಿಡಿಯೋ ಇರುತ್ತೆ, ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. gruhalakshmi ಯೋಜನೆಯ 23 ಮತ್ತು 22ನೇ ಕಂತಿನ ಬಗ್ಗೆ ನಾವು ಸುಮಾರಷ್ಟು ಮಾತುಗಳನ್ನು ಕೇಳ್ತಾ ಇದ್ದೀವಿ. ಬೇರೆ ಬೇರೆ ಚಾನಲ್ಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹೇಳ್ತಾ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಿಬಿಟ್ಟು. ಖಂಡಿತವಾಗ್ಲೂ ಅದು ಯಾವುದೂ ಇಲ್ಲ. ನನ್ನ ಕಳೆದ ವಿಡಿಯೋಗಳನ್ನು ನೀವು ನೋಡಿ, ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ನಮಗೆ ದೊರೆಯದೆ ವಿನಃ ನಾವುಗಳು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಇಲ್ಲಿಯವರೆಗೂ ಯಾವುದೇ ರೀತಿಯ ಅಪ್ಡೇಟನ್ನು ಅವರು ಕೊಟ್ಟಿಲ್ಲ. ಎರಡನೇ ವಾರ ಅಂತ ಹೇಳಿದರು, ಬಟ್ ಇವಾಗ ನವೆಂಬರ್ 19 ಮತ್ತು 20ನೇ ತಾರೀಕಿನ ನಂತರನೇ ನಮಗೆ gruhalakshmi ಯೋಜನೆಯ 23ನೇ ಕಂತು ನಾವು ಬಿಡುಗಡೆ ಮಾಡೋದು ಅನ್ನೋ ಒಂದು ಮಾಹಿತಿಯನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿಕೊಟ್ಟಿದ್ದಾರೆ. ಸೊ ಹಾಗಿದ್ದಾಗ ನಮಗೆ ಇಲ್ಲಿ ಇವತ್ತು ನಾಳೆ ಬರುತ್ತೆ ಅನ್ನೋ ಒಂದು ಮಾಹಿತಿನ ಖಂಡಿತವಾಗ್ಲೂ ಯಾರು ಬಿಲೀವ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾಳೆ ಹಣ ಬರೋದಿಲ್ಲ. 19ನೇ ತಾರೀಕು ಏನು ಒಂದು gruhalakshmi ಸಂಘದ ಉದ್ಘಾಟನೆ ಅಧಿಕೃತ ಚಾಲನೆ ಇದೆ ಅಲ್ವಾ, ಸೊ ಅದಾದ ನಂತರದಲ್ಲಿ ಅವರು gruhalakshmi ಹಣವನ್ನು ಹಾಕ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಿದ್ದಾಗ ನಾವು ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ನಾಳೆ ಬರುತ್ತೆ ಬಂದಿದೆ ಅನ್ನೋದು ಖಂಡಿತವಾಗ್ಲೂ ಸುಳ್ಳಿದೆ. ಬಟ್ ಹಣ ಬಂದಿದೆ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಅವ್ರು ಹೇಳಿದ್ದಾರೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಒಂದು ಹಣ ಬಂದಿದೆ, ಬಟ್ ಮಹಿಳೆಯರ ಖಾತೆಗಳಿಗೆ ಈ ಹಣ ಡೆಪಾಸಿಟ್ ಆಗಿಲ್ಲ. ಇದನ್ನು ಸ್ಪಷ್ಟವಾಗಿ ಅವರು ತಿಳಿಸಿಕೊಟ್ಟಿದ್ದಾರೆ. ಅದಾದ ನಂತರ ನಮಗೆ annabhagya ಯೋಜನೆಯಡಿಯಲ್ಲಿ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಅದು ನಿಮಗೂ ಗೊತ್ತಿದೆ. ಅಂದರೆ ಒಂದಷ್ಟು ದಿನಸಿ ಪದಾರ್ಥಗಳು ಇರ್ತಕ್ಕಂಥ ಒಂದು ಕಿಟ್ಟನ್ನು ಕೊಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಬಟ್ ಇದನ್ನು ಯಾವಾಗಿಂದ ಕೊಡ್ತಾರೆ ಅಂತಲೂ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ. ಏನಂತ ಹೇಳಿದರೆ ಜನವರಿಯಿಂದ, ಅಂದರೆ ಇದು ಸ್ವಲ್ಪ ಅಪ್ರೂವಲ್ ಎಲ್ಲ ಸಿಕ್ಕಿದೆ. ಮತ್ತು ಅವರೂ ಇದ್ರ ಬಗ್ಗೆ ಯಾವ ರೀತಿಯಾಗಿ ಎಷ್ಟು ಕಿಟ್ ಬೇಕಾಗುತ್ತೆ, ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಬೇಕು, ಅವರ ಒಂದು ಪ್ರಿಪ್ರೇಷನ್ಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಲ್ವಾ. ಸೊ ಆ ಒಂದು ಇದನ್ನು ಚಿಂತನೆ ಮಾಡಿಬಿಟ್ಟು ಜನವರಿಯಿಂದ ಅಂತ ಹೇಳಿದರು. ಬಟ್ ಇವಾಗ ಅದನ್ನು ಚೇಂಜ್ ಮಾಡಿದ್ದಾರೆ. ನಿಮಗೆ ಮುಂದಿನ ತಿಂಗಳಂದರೆ ಡಿಸೆಂಬರ್ ತಿಂಗಳಿಂದಲೇ ಈ ಒಂದು ಕಿಟ್ಟು ಸಿಗ್ತಾ ಹೋಗುತ್ತೆ. ಎಲ್ಲರಿಗೂ ಇಂದಿರಾ ಕಿಟ್ ಅಂದರೆ ದಿನಸಿ ಸಾಮಾನದ ಕಿಟ್ಟು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಮತ್ತು ಇದಕ್ಕೆ ಯಾವತ್ತು ಕೊಡ್ತಾರೆ, ಇದಕ್ಕೆ ಏನಾದರೂ ಡೇಟ್ ಫಿಕ್ಸ್ ಇದೆನಾ ಮೇಡಮ್, ಇದಕ್ಕೆ ಯಾವತ್ತು ಕೊಡ್ತಾರೆ, ನಾವು ರೇಷನ್ ತೊಗೊತೀವಲ್ಲ ಅವತ್ತೇ ಕೊಡ್ತಾರಾ ಅಂತ ಹೇಳಿದರೆ, ನಿಮಗೆ ಪ್ರತಿ ತಿಂಗಳ 10ನೇ ತಾರೀಕಿನ ಒಳಗಾಗಿ ಈ ಒಂದು ಇಂದಿರಾ ಕಿಟ್ಟನ್ನು ವಿತರಣೆಯನ್ನು ಮಾಡ್ತಾರೆ. ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ನೀವು ಅಲ್ಲಿ ಹೋಗಿ ನಿಮ್ಮ ರೇಷನ್ ಬಂದಿದ್ದರೆ ರೇಷನ್ ಜೊತೆಗೇ ಕೊಡ್ತಾರೆ, ಅಥವಾ ರೇಷನ್ ಅಕ್ಕಿಯನ್ನು ಕೊಟ್ಟು ನಂತರ ಕಿಟ್ಟನ್ನು ಕೊಡ್ತಾರೆ ಅನ್ನೋದನ್ನು ಗೊತ್ತಿಲ್ಲ. ಅದು ಆ ಕಿಟ್ ಬಂದಮೇಲೆ ನಮಗೆ ಒಂದು ತಿಂಗಳು ಯಾರಾದರೂ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂದರೆ ನಮಗೆ ಯಾವತ್ತಿಂದ ಗೊತ್ತಾಗುತ್ತೆ. ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ಇದು ನವೆಂಬರ್ ತಿಂಗಳು ಇನ್ನೇನು ಮುಗ್ದೋಗ್ತಾ ಬಂತು. ಡಿಸೆಂಬರಲ್ಲಿ ನೀವು ಯಾರೆಲ್ಲ ಒಂದು ಇಂದಿರಾ ಕಿಟ್ಟನ್ನು ರಿಸೀವ್ ಮಾಡ್ಕೊತೀರಾ, ಸೊ ನಮಗೆ ಬಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮಗಳ ಪರವಾಗಿನೇ ನಾವು ವಿಡಿಯೋ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಏನು ತಲುಪಿದೆ ಏನು ತಲುಪಿಲ್ಲ ಅನ್ನೋದನ್ನು ನೀವು ನಮಗೆ ಹೇಳೋದ್ರ ಮುಖಾಂತರ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀವಿ. ನಮ್ಮ ವಿಡಿಯೋಗಳು ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ರೀಚ್ ಆಗುವಂಥದ್ದು ಇರೋದ್ರಿಂದ ಸೊ ದಯವಿಟ್ಟು ಯಾರಾದರೂ ಒಂದು gruhalakshmi ಹಣ ರಿಸೀವ್ ಮಾಡ್ಕೊಂಡಿರ್ಬೋದು ಅಥವಾ ಇಂದಿರಾ ಕಿಟ್ಟನ್ನು ರಿಸೀವ್ ಮಾಡ್ಕೊಂಡಿರ್ಬೋದು, ಅದನ್ನು ನಿಮ್ಮ ಕಮೆಂಟ್ ಮೂಲಕದಲ್ಲಿ ನೀವು ತಿಳಿಸೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕಿಂತ ಯಾರಿಗೆ ಬಂದಿಲ್ಲ ಯಾರಿಗೆ ಬಂದಿದೆ ಸರ್ಕಾರಕ್ಕೆ ಈ ಒಂದು ಮೆಸೇಜ್ ತಲುಪೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಸರ್ಕಾರನ ಇದನ್ನು ಸರಿಪಡಿಸಿಕೊಂಡು ಆನ್ ಟೈಮಿಗೆ ಅಮೌಂಟನ್ನು ಹಾಕಲಿ ಅನ್ನೋದಕ್ಕೋಸ್ಕರ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಮಾಧ್ಯಮದವರು ವಿಡಿಯೋನ ಮಾಡೋದ್ರಿಂದ ಸೊ ಎಲ್ಲರಿಗೂ ಒಳಿತಾಗುತ್ತೆ. ಹಾಗಾಗಿ ನಾವು ಯಾವುದಕ್ಕೋ ಏನೋ ಕಮೆಂಟ್ ಮಾಡೋ ಬದಲು ಸೊ ಈ ಥರದ್ದು ನಮಗೆ ಬಂದಿದೆ ನಮಗೆ ಬಂದಿಲ್ಲ, ಸರ್ಕಾರದ ನಾನು ಕಮೆಂಟ್ ನೋಡ್ತಾ ಇದ್ದೀನಿ ಯಾರಿಗೂ 16ನೇ ಕಂತಿಂದನೇ ಬಂದಿಲ್ಲ ಅಂತ. 16ನೇ ಕಂತಿಂದ ಅವರಿಗೆ gruhalakshmi ಹಣ ಬಂದಿಲ್ಲ ಅಂದರೆ ಮತ್ತು ಇನ್ನು ಯಾವ ಕಂತುಗಳು ಬರೋದಿಲ್ಲ. ಕಾರಣ ಏನು ಅಂತ ಹೇಳಿದರೆ ಅವ್ರು ನೋಡಬೇಕು, ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅಲ್ಲಿ ಇನ್ಫಾರ್ಮೇಷನ್ಗಳು ಇರುತ್ತೆ. ಆವಾಗ ಓ ನಮ್ದು ಏನಾಗಿದೆ ಸಮಸ್ಯೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸುಮ್ಮನೆ ಕೂತ್ಕೊಂಡು ಅಯ್ಯೋ ಬರುತ್ತೆ ಇವ್ರು ಯೂಟ್ಯೂಬರ್ಸ್ ಏನೋ ವಿಡಿಯೋ ಮಾಡ್ತಾರೆ ಅಂತ ನಿಮ್ಮ ಒಂದು ತಪ್ಪು ಕಲ್ಪನೆಯನ್ನು ಖಂಡಿತವಾಗ್ಲೂ ತಿಳ್ಕೊಬೇಡಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.